Welcome back to my channel. ಬನ್ನಿ, ಇವತ್ತಿನದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ.
ಏನು ಮಾಡತ್ತಿ ಮಮ್ಮಿ?
ಪಲ್ಯ ನಿನ್ನೆ ಪಪ್ಪರು ನಜ್ಮಾ ಅಪ್ಪರು ಬರೋ ಮುಂದೆ ಪಲ್ಯ ತೊಗೊಂಡಿದ್ರು, ದೊಡ್ಡ ಮೆಣಸಿನ್ಕಾಯಿ, ಹೆಸರು ಕಾಳು ಪಲ್ಯ. ಮಜ್ಜಿಗೆ ತೊಗೊಂಬಂದಾರ. ಮಜ್ಜಿಗೆ ಫ್ರಿಜ್ನೊಳಗೆ ಇಟ್ಟಿದ್ದೆ. ಈಗ ಅದನ್ನು ಫ್ರಿಜ್ನಾಗ ಇಟ್ಟಿದ್ದೆ. ಈಗ ಮತ್ತೆ ತೆಗೆದು ಬಿಸಿ ಮಾಡಕತ್ತೆ. ಆಸಿಪ ಕಾಳಿ ಪಲ್ಯ ಜೀವಲ್ಲ, ನಿಮ್ಮ ಅಪ್ಪನ ಒಂಥರದನಾದ್ರ ಅಂತಂದು ಬಿಸಿ ಮಾಡಕತ್ತಿದ್ದೆ ನೋಡಿ. ಮತ್ತು ಅವರು ನಿನ್ನೆ ಗದಗ್ಲಿಂಗಪ್ಪ ಅವ್ರಿಗೆ ಅವರ ಇವರಿದ್ರಲ್ಲ, ನೇತ್ರ ಅಂತ ನೋಡಿ ಈಗ ಕಳ್ಸಿದ್ರು ಅವ್ರ ಹೆಸರು ನೇತ್ರ ಅಂತಂದವ್ರಿಗೆ. ನಾನು ನಿನ್ನೆ ಇದು ಮಾಡಿದ್ದೆ, ವಿಡಿಯೋಲಿಂತ ಮೆಸೇಜ್ ಕಳಿಸಿದ್ದೆ ಅವ್ರಿಗೆ. ನಾನು ವಿಡಿಯೋಲಿಂತ ಹೇಳಿದ್ದೆ ನಾನು, ಹಿಂಗ್ರಿಪ್ಪ ನಿಮ್ಮ ಫೋನ್ ನಂಬರ್ ಇಲ್ಲ ಅದ್ರೊಳಗೆ, ಹಾಗಾಗಿ ಅವ್ರು ತಗೋಲಿಲ್ಲ ಕೊರಿಯರ್ದವ್ರು ಅನ್ನೋದ್ರೊಳಗೆ ಮತ್ತೆ ಕಳ್ಸ್ಯಾರ ಪಾಪ. ನೋಡಿ ಖುಷಿ ಆಯ್ತು. ಇಲ್ಲತ್ತಂದ್ರೆ ಅವ್ರದ್ದು ಫೋನ್ ನಂಬರ್ ಸಿಗಾಕತ್ತಿಲ್ಲ, ಏನಿಲ್ಲ, ಜಗ್ಗ ಆಗ್ಬಿಟ್ಟವ ಅವು.
ಹೌದು, ಅವು ಮೆಸೇಜ್ ಎಲ್ಲ ಡಿಲೀಟ್ ಆಗತ್ತಾವು.
ಆಕತ್ತವ್ರಿ ಅವು.
ಏನು ಸಿಗ್ತೈತಿ, ಮೆಸೇಜ್ ಎಲ್ಲ ಡಿಲೀಟ್ ಆಗತ್ತಾವು.
ಡಿಲೀಟ್ ಆಗಕತ್ತವ್ರಿ. ಮೆಸೇಜ್ ಇದ್ದಂದ್ರೆ ನಾವು ಒಂದೊಂದು ಒಂದೊಂದು ತೆಗೆದು ನೋಡಿದ್ವಿ, ಮೆಸೇಜುನು ಇಲ್ಲ ರೀ ಅದ್ರೊಳಗೆ ಎಲ್ಲ. ಅದು ನಿನ್ನ ಇವ್ರು ಮಾಡ್ಕೊಟ್ರಲ್ಲ ಅಣ್ಣಾರ, ಅವ್ರು ಅರ್ಧ ಮಾಡ್ಕೊಟ್ರಲ್ಲ ಅವ್ರು.
ಮಾಡ್ಕೊಟ್ಟಾರ.
ಚಲೋ ಆದ್ರಿ. ಪೆಲ್ಲ ಮೆಸೇಜ್ ಈ ಮುಂದೆ ಮುಂದೆ ಬರ್ತಾರೆ, ಹಿಂದಿನವೆಲ್ಲ ಡಿಲೀಟ್ ಹಾಕೊಂತ ಬರಾಕತ್ಬಿಟ್ಟಿದ್ರು ನಮ್ಮ. ಹಂಗಾಗಿ ತಡಿಮ ವಿಡಿಯೋದೊಳಗೆ ಹೇಳೋಣಂತ ನಾವು ಅಂತಂದೆ ಹೇಳಿದ್ವಿ. ಇವತ್ತು ಹಾಕಿದ್ರೆ ಅವ್ರದ್ದೊಂದು ಫೋನ್ ನಂಬರ್ ಹಾಕಿ ಇವತ್ತು ಕಳಿಸ್ಕೊಡೋಣಮ್ಮ. ಮತ್ತು ಅದು ಮೈಸೂರು ಸಿಲ್ಕ್ ಏನೋ ಸೆಮಿ ಸಿಲ್ಕ್ ಅಂತೀರ ಅನ್ನ ಅಂತೀರಲ್ರಿ, ಅದು ಒಂದು ಹೋತು ಇವತ್ತು. ಮತ್ತು ಇನ್ನೊಂದು ಹೋಯ್ತು ರೀ ಈ ಬೆಳಗ್ಗೆ ಹೇಳೋದ್ರೊಳಗೆ ಅಂದ್ರೆ ಬೋಣಿಗೆ ಮಾಡಿದ್ರಿಪ್ಪ ಒಂದಿಬ್ಬರು ಜನ ರೀ. ಖುಷಿ ಆಯ್ತು ರೀ ನನಗೆ. ಈಗ ಅವ್ರು ಒಂದೆರಡು ಜನದ್ದು ಪ್ಯಾಕ್ ಮಾಡಿಬಿಡ್ತೀವಿ ರೀ.
ಇದೇನು ಮಮ್ಮಿ ಸೀರೆ ಪಿಂಕ್ ಮಸ್ತ್ ಐತಲ್ಲ?
ಹ್ಞೂ, ಚಲೋ ಐತೆ ನೋಡಿ. ಮೊದಲು ಶಮೀರ ಅವ್ರಿಗೆ ಇದು ಮಾಡಿದ್ವಿ ಕಳಿಸಿದ್ವಿ ನಿನ್ನೆ ಕೊರಿಯರ್ ತೊಗೊಂಡು ಹೋಗಿದ್ವಿ ನೋಡ್ರಿ. ಹರಿದ್ಯರಿಗೆ ಎಲ್ಲ ಇದನ್ನು ಮಾಡಿಟ್ಟಿದ್ವಿ, ಪ್ಯಾಕ್ ಮಾಡಿಟ್ಟಿದ್ವಿ. ಇದೊಂದು ಹಾಳಿ ಹರಿದ್ಬಿಟ್ಟೆ ಹಿಂಗೆ. ಮತ್ತೆ ಬರಂಗಿಲ್ಲ ಮತ್ತೆ ತೆಗ್ಯಾಕ.
ಹೌದು.
ಮಡ್ಸಿದ್ವಿ ಅಂತ ಹೇಳಿದ್ರ. ಹಂಗಾಗಿ ಅವ್ರಿಗೆ ಹಳ್ಳಿ ಆಗತ್ತಂತದ, ಹೋಗಂಗಿಲ್ಲ ಅಂತದ. ಹಂಗಾಗಿ ವಾಪಸ್ ತೊಗೊಂಬಂದ್ವಿ ನಿನ್ನೆ ಹೋದಾಗ್ರಿ. ಈಗ ನೋಡ್ರಿ, ಯಾರಿಗಾದ್ರು ಬೇಕಂತಂದ್ರೆ ಹೇಳಿದ್ರೆ ಹೇಳ್ರಿ. ಮಸ್ತ್ ಐತೆ ನೋಡ್ರಿ, ಅದೇ ರೀ, ಸೂಪರ್ ಐತ್ರಿ.
ಮಸ್ತ್ ಐತಿ ಸೀರೆ. ಪಾಪರ್ ಭಾಳ ಇಷ್ಟಪಟ್ಟು ತೊಗೊಂಡಿದ್ರು.
ಇಷ್ಟಪಟ್ಟು ತೊಗೊಂಡಿದ್ರು ಅದನ್ನ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ಅಮ್ಮ ದವಾಖಾನೆ ಹೋಗ್ಯಾರವ. ಯಾಕೆ ಕೈಕಾಲು ಭಾಳ ನೋಸಾಕತ್ತು ಅಂತ ಅನ್ನೋದ್ರೊಳಗ ಅಂದ್ರೆ ಅದಕ್ಕೆ ಅವ್ರು ಬರೋದ್ರೊಳಗ ಸ್ವಲ್ಪ ಬಿಸಿ ರೊಟ್ಟಿ ಮಾಡಿಡ್ತೀನಿ.
ಆಯ್ತು.
ಈ ನಾನು ಕೇಳ್ಯಾರ ಒಗ್ಗರಣೆ ಹಾಕ್ಬೇಕಿಲ್ಲ ರೊಟ್ಟಿನ.
ಒಂದು ನಾಲ್ಕೈದು ತಗೋ.
ನಾನು ಕೇಳಿದ್ನ ಬ್ಯಾಡ, ಅವ್ರು ಬಿಸಿ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ದೆ ನಾನು. ಅವರು ಈಗ ಉಣ್ಣಂಗಿಲ್ಲ ಒಂದು ರೊಟ್ಟಿ, ಅವ್ರು ಬೇಕಂದ್ರೆ ಮನ್ಸು ಬಂದು ಉಣ್ತಾರಿಲ್ಲ ಅಂದ್ರೆ ಇಲ್ಲ ಮೈ ಪಾಪ ಮೊದ್ಲ ತೋರ್ಸಿ ಬಂದಿರ್ತಾರೆ ಈಗ ಅವ್ರು, ಹೌದಿಲ್ಲ? ಇಂಜೆಕ್ಷನ್ ಮಾಡಿಸ್ಕೊಂಡು.
ನಾವು ಉಂಡ್ರ ತಗೋ, ಏನಾಕೈತಿ? ನಮ್ ನಾಲ್ಕ ಮಾಡ.
ಏನ್ ನಾಕ ಮಾಡ್ತಿದ್ದೆ?
ಏನು ರೊಟ್ಟಿ?
ಅದನ್ನ ಹಾಕೊಂಡು ಹಿಟ್ಟ.
ಮತ್ತು ನಾ ಹೇಳಿದೆವ ನಿಂಗೆ, ನಾ ರೊಟ್ಟಿ ಒಗ್ಗರಣೆ ಹಾಕ್ಯಾನಂತ.
ಗೋಬಿ ಮಂಚೂರಿ ಮಾಡಕನ ಈಗ ಅದ?
ಹ್ಞೂ, ಒಂದು ಸ್ವಲ್ಪ ಇತ್ತು ಅದ. ಅದು ಒಂದು ಸ್ವಲ್ಪ ಇತ್ತಂದ್ರೆ ಪಲ್ಯ ಯಾರು ತಿನ್ಬೇಕದ ಒಂದು ನಾಲ್ಕದು.
ಫ್ಲವರ್ ಹಾಕಿ ಹೇಳ್ರಿ ಇದ್ರೊಳಗೆ ರೀ, ಗೋಬಿ ಮಂಚೂರಿ ಮಾಡ್ತೀನಿ ಅಂತ ಹೇಳಂದ್ರೆ.
ಗೋಬಿ ಮಂಚೂರಿ ತಿನ್ಬೇಕು ಅನ್ಸತ್ತಿತ್ತು. ಹೊರಗಿಂದ ಅಂಕರ ತಿಂದೇ ಇಲ್ಲ ಈಗ.
ಹ್ಞೂ, ಭಾಳ ದಿನ ಆತನ. ಚಲೋ ಆತ್ ಬಿಡು.
ಹಂಗಾಗಿ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಆತ ಡ್ರೈ ಗೋಬಿ ಅಂತ ಹೇಳಿ ಮಾಡತ್ತೀನಿ.
ಹ್ಞೂ ಹ್ಞೂ ಹ್ಞೂ, ಕುದಿಯಾಕತ್ತ ನೋಡೋದು.
ಕುದ್ಯಾಕ ಹಾಕ್ಯಾನದ. ಇಲ್ಲ, ಫುಲ್ ಫುಲ್ ಕುದಿಬೇಕದ.
ಸ್ವಲ್ಪ ಐತ್ರಿ. ಕುದಿತಪ್ಪ ಅಂತಂದ್ರೆ ಅದಕ್ಕೆಲ್ಲ ಮಸಾಲೆ ಆ್ಯಡ್ ಮಾಡೋದು.
ಎರಡು ಮಾಡೋಣ.
ನಾವು ಹೆಂಗೆ ಮಾಡಿದ್ರು ಅಂಗಡ್ಯಾಗ ಮಾಡ್ದಂಗೆ ಆಗೋದೇನ ಇಲ್ಲ ಮಮ್ಮಿ ಅದು.
ಇವ ಅವರು ಟೇಸ್ಟಿಂಗ್ ಪೌಡರ್ ಜಾಸ್ತಿ ಹಾಕ್ತಾರೆ.
ಹೌದೌದು.
ಅದು ಬಾಯಿ ರುಚಿ ಕೊಡೋ ಅಂತ ಇರೈತೆ ಅದು. ಅದನ್ನೇನು ತಿಂತೀವಿ ನೋಡ್ತಿಲ್ಲ, ಕಮೆಂಟ್ ಹಾಕ್ತಾರಿಲ್ಲ.
ಅದಂತೆ ನಾನು.
ತಿನ್ಬೇಡ್ರಿ ಅಂತದೆಲ್ಲ ಅಂತ ಹೇಳಿ ಅಂದ. ಮತ್ತು ಅದ್ರ ಸಲುವಾಗಿ ಬೇಡ ಅಂತದು.
ರೊಟ್ಟಿ ರೆಡಿ ಆಗತ್ರಿ ಮಮ್ಮಿ. ಪಟ ಪಟ ಅಂತ ಹೇಳಿ ಮಾಡ್ತಾರೆ.
ರೊಟ್ಟಿ ಮಾಡಕ್ಕೆ ಆರಾಮಿದ್ರೆ ನಾನು ಕೆಲಸ ಪಟ ಪಟ ನನ್ನದು.
ಹೌದು ಬಿಡು.
ಹ್ಞೂ ಹಾಂ ರೀ, ಪನ್ ಗೋಬಿ ಇನ್ನೂ ಆಗಿಲ್ಲ ರೀ, ಆಗ್ಬೇಕು, ಇನ್ನೂ ಹಾಕ್ಬೇಕಲ್ಲ ಅವಕ್ಕೆಲ್ಲ. ಮೈದಾ ಹಿಟ್ಟು ಸ್ವಲ್ಪ ಸಾಕನ? ಸಾಕು ಭಾಳ ಆಕತ್ತೇನ?
ಸಾಕು ಸಾಕಿಷ್ಟ. ಕಾರ್ನ್ಫ್ಲವರ್.
ಹ್ಞೂ.
ತಟಗ.
ತಟದ.
ಹೌದು ಅಲ್ಲೋ.
ಅನ್ನಷ್ಟು ಕಾರ್ನ್ಫ್ಲವರ್ ಸಾಕಷ್ಟ.
ಸಾಕು.
ಸ್ವಲ್ಪ ಅದಲ್ಲ, ಹೋದಿಲ್ಲ. ಮತ್ತು ಕೆಂಪು ಖಾರ.
ಮತ್ತು ಉಪ್ಪು, ಅರಿಶಿನ, ಖಾರ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕನ? ಐತೆ ನೋಡಿ ಅಲ್ಲಿ ಒಳಗೆ, ಆ ಕಡೆ ಫ್ರಿಜ್ನಾಗ ಇಟ್ಟಿದ್ದು ನೋಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ಅರಿಶಿನ ಪುಡಿ.
ಅರಿಶಿನ ಪುಡಿ.
ಇಷ್ಟ ಹಾಕಿ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕಿದು.
ಸಾಕು ಸಾಕು. ಒಣ ಖಾರ ಪುಡಿ ಹಾಕು.
ಒಣ ಖಾರ.
ಗರಂ ಮಸಾಲ ಅದು.
ಅದೇನು ಹಾಕ್ಬಾರ್ದು.
ಏನು ಬೇಡ ಅದು. ಹ್ಞೂ, ಇಷ್ಟ ಕೈ ಬಿಡೋದನ.
ಹ್ಞೂ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ.
ಐತೆ.
ಅಲ್ಲಿತ್ತು ಫ್ರಿಜ್.
ಇದ್ರ ಹಾಕೊಳ್ಳೋದು, ಇದ್ರ ಬಿಟ್ಬಿಡೋದು.
ಹ್ಞೂ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕೋರಿ ನೀವು. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಿದ್ರೆ ಈಗ ಇರ್ಲಿ ತಡಿ ಅಂತಂದು.
ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ.
<laughs> ಅದ ಬೇರೆ, ಇದು ಇದ ಬೇರೆ.
ಹ್ಞೂ.
ಹ್ಞೂ.
ಮೊದಲೊಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಿದು.
ಹ್ಞೂ.
ಆಮೇಲೆ ಇದು ಹಾಕೊಳಕ್ ಬರ್ತೈತಿ ನೀರು.
ಏನು ಬೇಡ, ಹಂಗೆ ಕರೆದು ಬಿಡ ಇಲ್ಲಂದ್ರೆ.
ಹಿಂಗಿರಲ್ಲ ಅದು. ಸ್ವಲ್ಪ ನೀರು ಆ್ಯಡ್ ಮಾಡ್ಬೇಕು ಅದಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಹತ್ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ಹಿಂಗೆ ಕರೆದ್ರೆ ಮತ್ತು.
ಚಲೋ ಆಗಲ್ಲ. ಅಮ್ಮ ಬರಲ್ರಿ ಪೆನ್ನ, ಆಸ್ಪತ್ರೆಗೆ ಹೋದರು.
ಗದ್ಲು ಭಾಳ ಐತಿ.
ಇದ್ರ ಬೇಕನ್ಮ, ಗದ್ದಲ ಬಾರೈತೆ ದವಾಖಾನೆ.
ಹಚ್ಚ ಹಚ್ ಫೋನ್ ನೋಡು.
ಹ್ಞೂ, ಸಾಕು ಬಿಡಿ ಈಗ ಅಷ್ಟ.
ಇಟ್ಬಿಡು ನಿಮ್ಮ ಸೈಡ್.
ಹ್ಞೂ, ದಾದಾಜಿಯರಿಗೆ ಊಟ ಕೊಟ್ಟಿದ್ಮೇಲೆ ಕರಿಯುವಂತೆ ನಮ್ಮ ಅಜ್ಜಿ ಹೋಗಿ ಬಂದ್ರು ಅವ್ರು.
ಇಲ್ಲಿ ಇವಾಗ ನಾನು ಗೋಬಿ ಮಂಚೂರಿ ಕರಿಯತ್ತೀನಿ ರೀ. ಒಂದು ಸ್ವಲ್ಪ ಅದಾವ, ಒಂದೆರಡು ಒಂದು ಅರ್ಧ ಐತ್ರಿ ಅದು ಫ್ಲವರ್. ಹಾಗಾಗಿ ಸುಮ್ಮನೆ ಇಟ್ಟು ಏನು ಮಾಡೋದು ಅಂತ ಹೇಳಿ ಗೋಬಿ ಮಾಡತ್ತೆ ರೀ.
ಇಲ್ಲಿ ನೋಡ್ರಿಪ್ಪ, ಇದು ಕಾಫಿ ಮಾಡಿದ್ರಿಲ್ಲ. ಅಮ್ಮ ಬಂದರೆ ಊಟ ಕೊಟ್ಟೆ, ಊಟ ಮಾಡಿದ್ರೆ ಕಾಫಿ ಮಾಡಿದ್ರೆ ಸ್ವಲ್ಪ ಕೊಡು. ನಾವು ಒಂದು ಸ್ವಲ್ಪ ಕುಡಿದೀನಿ ರೀ.
ಇಲ್ಲಿ ನೋಡ್ರಿ ಈಗ ಅರಿಪ ಇದು ಲೈನಿಂಗ್ ಅಟ್ಯಾಚ್ ಮಾಡಾಕತ್ತಾಳ್ರಿ. ಬ್ಲೌಸ್ ಹೊಲ್ಯದ ಆಕೆ ಹೊಲ್ದು ಕೊಟ್ಲ, ಇವನ್ನೆಲ್ಲ ಕಟ್ ಮಾಡಿ ಅರ್ಬಿ ತೆಗ್ದೇರಿ ನಾನೀಗ. ತಮಲ್ಲ ನಾ ಬಿಸ್ತೀನಿ ಕೊಡಿನ ಹೊಲಿಡಿನ್. ಹ್ಞೂ ಹೋಗೋ ನನ್ನ ಮೈದು ಕೊರಿಯರ್ ಆಫೀಸ್ಗೆ ರೀಪ. ಹೋಗಬ್ಬ, ಮಸ್ತ್ ಆಯ್ತು ನಾವು. ಈಗ ಇದನ್ನ ಕುಡ್ಸೋದಷ್ಟ ಜೇಂಟ್ ಮಾಡೋಷ್ಟ ಉಳ್ದೇನ ಈಗ ಅದು.
ಏನು ಇಲ್ವಾ, ಇದೊಂದು ಹಚ್ಬೇಕಿನ್ನ.
ಹಚ್ಚ ತಿನ್ನೋದೊಂದು.
ಹ್ಞೂ ಹಚ್ಚೊಂಬ ಆಗಲ್ಲ, ಅದೇನು.
ಹ್ಞೂ ಬೇಕು ಅಂದಿದ್ದು ಮಾಡೋದು ನಾವು ಸುತ್ತೇವ. ಹ್ಞೂ ಈ ಸೀರೆ ಹೆಂಗೆ ಜಂಪರ್ ಅದು. ನಾವು ಚಾ ಕುಡಿದ್ರಿ, ನಮ್ಮ ಸುಲ್ತಾನ್ ಚಾ ಕೊಟ್ಟಿದ್ವಿ, ಸುಲ್ತಾನ್ ಚಾ ಕುಡಿಯಾಕತ್ತಾನ. ಹೋಗೋಣ, ನೀ ಚಾ ಕುಡ್ತೀಯನ? ನೋಡಿ ಹೋಗೋಣ ನಡಿವ. ಅಮ್ಮ ಮತ್ತೊಂದು ಸ್ವಲ್ಪ ಹೂವಿನ ಜಲ್ ಹಚ್ಚಿದಿರಿ, ಕಾಳು ಭಾಳ ಹಾಕೋದು ಅಂತ. ಕಡಿಮೆ ಆದಿಲ್ಲಮ್ಮ ಕಾಲು ನೋವು ಅಮ್ಮ?
ಕಡಿಮೆ ಆಗ್ಯಾವ, ಸ್ವಲ್ಪ ಕಡಿಮೆ ಆಗ್ಯಾವ.
ಸ್ವಲ್ಪ ಕಡಿಮೆ ಆದ್ರಿ. ಹೋಗಿ ಎರಡು ಇಂಜೆಕ್ಷನ್ ಮಾಡಿದ್ರನ್ರಿ?
ಎರಡು ಇಂಜೆಕ್ಷನ್ ಮಾಡಿದ್ರು.
ಎಲ್ಲಿದೆ ನೋಡಿ ಸೀರೆ.
छोड़ना जी हुआ है।
ಇಲ್ಲಿ ಗಾಡಿ ಅಂತೂ ವಿಪರೀತ ರೀಪ, ಗಾಡಿ ಹೊಡೆದು ಅಚ್ಚ ಕಡೆ ದಾಟಬೇಕ್ರಿ ನಾವೀಗ. ನೋಡ್ರಿ ಅವಾಜ್. ಹ್ಞೂ ರೀ, ಅದೊಂದು ಉಳ್ದೈತಿ.
ಪಿಂಕ್ ಒಂದು ಉಳ್ದೈತಿ.
ಅದ್ರ ನಾ ಹಸಿರ್ದು ತೊಗೊಂಡಿನಿ ಅದನ್ನ.
ಹೌದನ?
ಜಂಪರ್ ನಿನ್ನೆ ಕಟ್ ಮಾಡ್ಯಾರಿಪ್ಪ, ಮತ್ತೆ ಅರ್ಧ ಆತನ್ರಿ ಇವತ್ತದ. ಚಂದ ಅದ ರೀ, ಮೆತ್ತಗದ ರೀ.
ಚಂದ ಅದಾವ, ಮೆತ್ತಗದಾವೆ ಸೀರೆ, ಭಾಳ ಚಂದ ಅದಾವ ನೋಡಿ.
ಚಂದ ಅದಾವ.
ಈಗ ಒಂದು
ಇವು ಡೈಲಿ ವೇರ್ ಇವು.
ಇವ್ರು ತಗೊಂಡ್ರ ಅದನ್ನ ಸಮೀರ ಅಪ್ಪ ಅನ್ನೋರು ತಗೊಂಡ್ರಿ ಅದನ್ನ, ಹಳ್ಳಿಗೆ ಹೋಗಲ್ಲಂತ್ರಿ.
ಇದು ಮತ್ತೆ ಹೆಂಗೆ ಮಾಡ್ಬೇಕು?
ಅದಕ್ಕೆ ರೀ ಅದನ್ನ ತೆಗೆದು ಬಿಟ್ರಿ, ಮತ್ತೆ ಏನು ಮಾಡ್ಲಿ ಅಂತಂದು ಇಲ್ಲ.
ಇದು ಚಂದ ಐತಿ ನೋಡಿ. ಇದು ಚಂದ ಐತಿ ನೋಡಿ.
ಚಂದ ಅದ ಕಲರ್.
ಚಂದ ಅದ ಕಲರ್.
ಕಲರ್ ಮಸ್ತ್ ಅದ ಎಲ್ಲವೂ.
ಇದೊಂದು ಹೋತೇನು ಮಮ್ಮಿ ಈಗ?
ಹಾಂ, ಈಗ ಹೋತ ಇದೊಂದು ಗೋಲ್ಡನ್ ಕಲರ್, ಇನ್ನೊಂದು ಯೆಲ್ಲೋ ಕಲರ್ ಐತಿ ಇದ್ರೊಳಗೆ. ಬೆಳಗ್ಗೆ ಒಂದು ಗೋಲ್ಡನ್ ಕಲರ್ ಹೋಗೈತೆ.
ಇದು ಒಂದು ಐತಿ ನೋಡಿ. ಇದು ಮಡಿ.
ಮಡಿ.
ಮಡಿ ಒಂದು ಅದ.
ಇವತ್ತೊಂದು ಬೆಳಿಗ್ಗೆ ಹೋತ್ ಮಡಿ.
ಹೋತ, ಚಲೋ ಆತ್ ಬಿಡವ್ವ ಇದು.
ತೊಗೊಂಡಿದ್ದು ಹೋತ್ರಿ.
ಹೌದಾ? ಚಲೋ ಆತ್ ನೋಡಿ. ಮಸ್ತ್ ಅದ ಸೀರೆ. ಹ್ಞೂ ಹ್ಞೂ ಇಂಥವ್ಗ ಗಿಳಿ ಹೆಸರು ಇತ್ತಲ್ಲ?
ಐತಿ ಮೇಲೆ ಇಲ್ಲ ನೋಡ್ರಿ ಗಿಳಿ ಹಸಿರು. ಅದೇ ಇದೊಂದು ಐತ್ರಿ ಇನ್ನು.
बाद में काले
ಇಲ್ಲ ನೋಡ್ರಿ.
ಎಷ್ಟು ಚಂದ ನೋಡುವ ಕಲರ್ ಇವು.
ಮೂರು ಕಲರ್ ಮಸ್ತ್ ಅದಾವ.
ಹ್ಞೂ, ಚಂದ ಅದಾವೆ ಇವು. ನೀಲಿದು ಇಂಥದ್ರಾಗ.
ಇದನ್ನದ್ರ ನಿಲ್ಲಿದ ಒಂದು ಹೋಗೈತಿ ಮಾ. ಅವ್ರ ಅಡ್ರೆಸ್ ಕಳ್ಸಿಲ್ಲ ರೀ.
ಹ್ಞೂ ಹ್ಞೂ.
ಅಡ್ರೆಸ್ ಕಳ್ಸಿದ್ರೆ ಅದೊಂದು ಬರ್ದು ಹಾಕಿಬಿಡ್ತೈತಿ. ದುಡ್ಡು ಹಾಕ್ಯಾರ್ರಿ, ಅಡ್ರೆಸ್ ಇಲ್ರಿ.
ಇದು ಒಂದು ಇದು ಚಂದ ಐತೆ, ಮೆತ್ತಗೈತೆ ನೋಡಿ ಸೀರೆ, ಮೆತ್ತಗೈತೆ.
ಹ್ಞೂ, ಮೆತ್ತಗೈತಿ.
ಇದು ಚಂದ ಐತೆ ನೋಡಿ.
ಯೆಲ್ಲೋ ಕಲರ್ ಸ್ವಲ್ಪ ಇದು
ಹ್ಞೂ, ಹಳದಿ ಕಲರ್, ಹಳದಿದಲ್ಲ, ಬಂಗಾರ ಕಲರ್, ಬಂಗಾರ ಕಲರ್ ಐತಿ.
ಗೋಲ್ಡನ್ ಕಲರ್. ಹಾಂ, ಬಂಗಾರ ಕಲರ್ ಟೈಪ್ ಐತೆ.
ಬಂಗಾರ ಕಲರ್ ಅಂತ ನೋಡಿ.
ಹಾಂ, ಬಂಗಾರ ಕಲರ್ ಐತಿ.
ಇದು ಹಳದಿ ಕಲರ್.
ಇದು ಹಳದಿ ಕಲರ್ ಐತಿ. ಅಡ್ರೆಸ್ ಬಿಟ್ಟಾರ ಅವ್ರು.
ಹ್ಞೂ, ಇವ್ರ ಅಡ್ರೆಸ್ ಬಿಟ್ಟಾರೆ. ಅಡ್ರೆಸ್ ಬರ್ದು ಇಟ್ಬಿಡ್ತೀನಿ ರೀ. ರೊಕ್ಕ ಹಾಕ್ತೀವಿ ಅಂದಾರೆ, ಹಾಕ್ಲಿ.
ಹ್ಞೂ
ಅಡ್ರೆಸ್ ಎಲ್ಲ ಬರ್ದು ಅವ್ರ ಹೆಸರು ಇಟ್ಬಿಟ್ನಿ ಅಂದ್ರೆ ಮತ್ತೆ ಅಲ್ಲಿ ಬಂದು ಹರ್ಯಾಕರ ಬರ್ತೈತೆ ರೀ.
ಹ್ಞೂ ಹ್ಞೂ.
ಬೇಕಾ ಅಂತ ಹೇಳ್ರಿ ಅವ್ರು. ಹಾಗಾಗಿ
ಮತ್ತು ರೀ ಫ್ರೆಂಡ್ಸ್, ನಮ್ದಂಕರ ಎಲ್ಲಾರ್ದು ಊಟ ಆತು. ಊಟ ಮಾಡಿ ಮ್ಯಾಗ ಬಂದಿದ್ವಿ. ಸ್ವಲ್ಪ ವೀಡಿಯೋದೆಲ್ಲ ಎಡಿಟ್ ಮಾಡಬೇಕಲ್ಲ, ಹಾಗಾಗಿ ನಿಮಗೆ ಮತ್ತೆ ಸೀರೆ ಬೇಕು ಅಂತ ಹೇಳಿದ್ರೆ ಸಾಕು ಮಿನಿ ಕಿಚನ್ ಒಳಗೆ ಸಿಕ್ಕೇ ಸಿಗ್ತೈತ್ರಿ. ಎಲ್ಲರೂ ಕಮೆಂಟ್ ಮಾಡತ್ತಿದ್ರಲ್ರಿ, ಬರ್ತಾ ಬರ್ತಾ ವ್ಲಾಗ್ ಹೋಗಿ ಸ್ಯಾರಿ ವ್ಲಾಗ್ ಆಗತ್ತೈತಿ ಅಂತೇಳಿ. ಹಾಗಾಗಿ ಒಂದು ಸ್ವಲ್ಪ ಕಡಿಮೆನ ಮಾಡಿಬಿಟ್ಟಿದ್ದೀವಿ ನಾವು. ಸ್ಯಾರಿ ಇದ್ರೊಳಗೆ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ ತೊಗೊತೀವಿ, ತೊಗೋಬೇಕ್ರಿ.
ಹ್ಞೂ, ಮತ್ತೆ ತಗೋಬೇಕಲ್ಲಮ್ಮ. ಹ್ಞೂ.
ಮತ್ತು ಸಬ್ಸ್ಕ್ರೈಬರ್ ಅಲ್ರಿಪ್ಪ ನಮಗೆ ಇವಾಗ ಎಲ್ಲ. ಹಾಗಾಗಿ ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.